ಮಕ್ಕಳಲ್ಲಿರುವ ಸುಪ್ತ ಪ್ರತಿಭೆಗಳನ್ನ ಹೊರತೆಗೆಯಲು ಪ್ರತಿಭಾ ಕಾರಂಜಿ ಉತ್ತಮ ರಹದಾರಿ. ಸಿಆರ್ಪಿ ರವಿಕುಮಾರ್ ಅಭಿಮತ. ಪ್ರತಿಭಾ ಕಾರಂಜಿ ಎಂಬುದು ಮಕ್ಕಳಲ್ಲಿ ಉತ್ತಮ ಸುಪ್ತ ಪ್ರತಿಭೆಗಳನ್ನ ಹೊರತರಲು ಇರುವ ಉತ್ತಮ ವೇದಿಕೆಯಾಗಿದೆ. ಎಲ್ಲ ಮಕ್ಕಳು ಸಹ ಹುಟ್ಟುವಾಗ ಒಂದೊಂದು ರೀತಿಯ ಪ್ರತಿಭೆಗಳನ್ನ ತಮ್ಮಲ್ಲಿ ಒಳಗೊಂಡಿರುತ್ತವೆ. ಆ ಎಲ್ಲಾ ಪ್ರತಿಭೆಗಳನ್ನ ಹೊರತಂದು ಅದಕ್ಕೊಂದು ವೇದಿಕೆಯನ್ನು ನೀಡಿ ಆ ಮುಖಾಂತರ ಆ ಮಗುವಿನ ಬೆಳವಣಿಗೆಯನ್ನ ಪ್ರೋತ್ಸಾಹಿಸುವುದು ಹಾಗೂ ಆ ಮಗುವಿನ ಕಲೆಯನ್ನ ಜಗತ್ತಿಗೆ ತಿಳಿಸುವ ಕೆಲಸವಾಗಬೇಕಿದೆ. ಅಂತಹ ನಿಟ್ಟಿನಲ್ಲಿ ಪ್ರತಿಭಾ ಕಾರಂಜಿ ಉತ್ತಮ ವೇದಿಕೆಯಾಗಿದೆ ಎಂದು ಸಿಆರ್ಪಿ ರವಿಕುಮಾರ್ ದೇವರಾಯ ಪಟ್ಟಣರವರು ತಿಳಿಸಿದರು. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಹುಣಸೆಕಟ್ಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಪ್ರತಿಭಾ ಕಾರಂಜಿಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಆ ಮಗುವಿಗೆ ಸೂಕ್ತವಾದ ಸ್ಥಾನಮಾನ ಹಾಗೂ ವೇದಿಕೆಯನ್ನ ಒದಗಿಸಿ ಅವರ ಕಲೆಯನ್ನ ಪ್ರೋತ್ಸಾಹಿಸುವುದು ಒಂದು ವೇದಿಕೆಯಾಗಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಅತಿ ಹೆಚ್ಚು ರೀತಿಯ ಪ್ರತಿಭೆಗಳನ್ನ ಹೊರಹೊಮ್ಮುತ್ತವೆ. ಕಲೆ, ಸಂಸ್ಕೃತಿ, ನೃತ್ಯ, ನಾಟಕ ಇವೆಲ್ಲವೂ ಕೂಡ ಕನ್ನಡ ನಾಡಿನ ಸಂಸ್ಕೃತಿಯ ಹಿರಿಮೆಗಳು. ಇವೆಲ್ಲವುಗಳನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಜವಾಬ್ದಾರಿ ನಮ್ಮ ಮೇಲಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಸುತ್ತೋಲೆಯ ಆದೇಶದ ಮೇರೆಗೆ ಹುಣಸೆಕಟ್ಟೆ ಗ್ರಾಮದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಹಾಗೂ ಎಸ್ಡಿಎಂಸಿ ಸದಸ್ಯರು ಹಾಗೂ ಹಳೆಯ ವಿದ್ಯಾರ್ಥಿಗಳು ತಮ್ಮ ಊರಿನ ಕಾರ್ಯಕ್ರಮವನ್ನ ಹಬ್ಬದ ರೀತಿ ಆಯೋಜಿಸಿದ್ದು, ಕಲೆಗೆ ನೀಡುವ ಪ್ರೋತ್ಸಾಹಕ್ಕೆ ನಮ್ಮ ಅಭಿನಂದನೆಗಳು ಎಂದು ತಿಳಿಸಿದರು. ಸರ್ಕಾರದ ಸುತ್ತೋಲೆಯಂತೆ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹತ್ತು ವಿಭಾಗದ ಸ್ಪರ್ಧೆಗಳು ಹಾಗೂ ಆರು ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹನ್ನೆರಡು ವಿಭಾಗದ ಸ್ಪರ್ಧೆಗಳನ್ನ ಆಯೋಜಿಸಲಾಗಿದೆ. ಒಬ್ಬ ವಿದ್ಯಾರ್ಥಿ ವೈಯಕ್ತಿಕವಾಗಿ ಎರಡು ಸ್ಪರ್ಧೆಗಳಲ್ಲಿ ಭಾಗವಹಿಸಬಹುದಾಗಿದೆ. ತೀರ್ಪುಗಾರರು ನಿಷ್ಪಕ್ಷಪಾತವಾಗಿ ತೀರ್ಪನ್ನ ಪ್ರಕಟಿಸಿ ಉತ್ತಮ ಪ್ರತಿಭೆಯನ್ನ ಹೊಂದಿರುವ ಮಗು ಮುಂದಿನ ಹಂತಕ್ಕೆ ಹೋಗಲು ದಾರಿಯನ್ನ ಮಾಡಿಕೊಡಬೇಕಾಗಿ ಮನವಿಯನ್ನ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮಕ್ಕ ಚಿಕ್ಕಣ್ಣ, ಪಿಡಿಒ ಮೊಹಮ್ಮದ್ ಕೌಸರ್, ಹುಣಸೆಕಟ್ಟೆ ಹಿರಿಯ ಪ್ರಾಥಮಿಕ ಪಾಠಶಾಲೆ ಮುಖ್ಯ ಶಿಕ್ಷಕ ಮುರಳೀಧರ, ಎಸ್ಡಿಎಂಸಿ ಅಧ್ಯಕ್ಷರು ಉಮೇಶ್, ಬುಕ್ಕಾಪಟ್ಟಣ ಎಸ್ಡಿಎಂಸಿ ಅಧ್ಯಕ್ಷ ದಯಾನಂದ್ ಸೇರಿದಂತೆ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಲೀಲಾವತಿ ಕುಮಾರ್, ರಂಗಲಕ್ಷ್ಮಮ್ಮ, ಕೃಷ್ಣಪ್ಪ, ಸೈಯದ್ ಮಕ್ಬುಲ್, ಹಳೆಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರಾದ ಮಂಜು, ಮಾರುತಿ, ಹೇಮಂತ್, ಕೆ ಅಭಿ ಸೇರಿದಂತೆ ಹುಣಸೆಕಟ್ಟೆ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಸಹ ಶಿಕ್ಷಕರು, ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು, ಕ್ಲಸ್ಟರ್ಸ್ಗೆ ಸಂಬಂಧಿಸಿದ ಎಲ್ಲ ಎಸ್ಡಿಎಂಸಿ ಸದಸ್ಯರುಗಳು, ಅಧ್ಯಕ್ಷರುಗಳು, ಮುಖ್ಯೋಪಾಧ್ಯಾಯರುಗಳು, ವಿದ್ಯಾರ್ಥಿಗಳು, ಶಿಕ್ಷಕರು ಹಾಜರಿದ್ದರು.
ಈ ದಿನ ನಾವು ಕುರುಬ್ರಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಆ, ಹುಣಸೆಕಟ್ಟೆ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ವಿದ್ಯುಕ್ತವಾಗಿ ಮೆರವಣಿಗೆಯೊಂದಿಗೆ ಮತ್ತು ಮಕ್ಕಳ ಮೆರವಣಿಗೆ, ದೇವರ ಪೂಜೆ ಮತ್ತು ಆ, ಉದ್ಘಾ ಉದ್ಘಾಟನೆಯೊಂದಿಗೆ ನಾವು ಪ್ರಾರಂಭಿಸಿದ್ದೇವೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈ ದಿನ ನಮ್ಮ ಈ ಕುರುಬ್ರಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಆ, ಕುರುಬ್ರಳ್ಳಿ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಲಕ್ಷ್ಮಮ್ಮ ಚಿಕ್ಕಣ್ಣನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಮಕ್ಬುಲ್, ಲೀಲಾವತಿ ಕುಮಾರ್, ರಂಗಲಕ್ಷ್ಮಮ್ಮ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ಈ ಪಂಚಾಯಿತಿ ವ್ಯಾಪ್ತಿಯ ಆ, ಬುಕ್ಕಾಪಟ್ನ ಮತ್ತು ಕುರುಬ್ರಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು ಮತ್ತು ಎಲ್ಲ ಸರ್ಕಾರಿ, ಹಿರಿಯ, ಆ, ಅನುದಾನಿತ, ಅನುದಾನ ರಹಿತ ಎಲ್ಲ ಒಂದರಿಂದ ನಾಲ್ಕು ಮತ್ತು ಐದರಿಂದ ಏಳನೇ ತರಗತಿಯ ಎಲ್ಲ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಈ ಹುಣಸೆಕಟ್ಟೆ ಗ್ರಾಮದಲ್ಲಿ ಈ ದಿನ ಎಲ್ಲರೂ ಕೂಡ ಸ್ಪರ್ಧಾಳುಗಳಾಗಿ ಭಾಗವಹಿಸಿದ್ದಾರೆ.
ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಆ, ಈ ಹಿಂದಿನ ಸಭೆಯ ಮುಖ್ಯ ಶಿಕ್ಷಕರ ಸಭಾ ನಡಾವಳಿಯಂತೆ ಹುಣಸೆಕಟ್ಟೆನಲ್ಲಿ ಈ ಪ್ರಸ್ತುತ ಸಾಲಿನಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮಕ್ಕೆ ಇದೊಂದು ಶಿಕ್ಷಣ ಇಲಾಖೆಯ ಕಾರ್ಯಕ್ರಮ, ಘನತೆವೆತ್ತ, ಗೌರವಾನ್ವಿತ ಮತ್ತು ಸಂಸ್ಕಾರ ಭರಿತ ಸಾಂಸ್ಕೃತಿಕ ಒಂದು ಹಬ್ಬ ಅಂತಲೇ ಹೇಳ್ಬೋದು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಆ, ನಾಲ್ಕೈದು ಇಲಾಖೆಗಳಿಂದಲೂ ನಮಗೆ ಪ್ರೋತ್ಸಾಹ ಸಿಕ್ಕಿದೆ. ಮುಖ್ಯವಾಗಿ ಕುರುಬ್ರಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಪಿ ಡಿ ಒ ಸರ್ ಅವರ ಇದಕ್ಕೆ ಆ, ಶ್ರಮ ಇದೆ ಮತ್ತು ಪ್ರೋತ್ಸಾಹ ಇದೆ. ಅದೇ ರೀತಿಯಾಗಿ ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಜೊತೆಗೆ ನಮ್ಮೆಲ್ಲ ಶಿಕ್ಷಕರ ಮತ್ತು ಗ್ರಾಮಸ್ಥರ ಮ- ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಎಸ್ ಡಿ ಎಂ ಸಿ ಸದಸ್ಯರ ಪ್ರೋತ್ಸಾಹ ಇದೆ. ಮುಖ್ಯವಾಗಿ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಪ್ರತಿನಿಧಿಗಳೇನಿದ್ದಾರೆ, ನನ್ನ ಈ ಕಾರ್ಯಕ್ರಮಕ್ಕೆ ಆ, ಅತಿ ಬೆಂಬಲವಾಗಿ, ಪ್ರೋತ್ಸಾಹವಾಗಿ ತುಂಬ ಶ್ರಮ ಹಾಕಿ ಆ, ಮುನ್ನಡೆಸ್ಕೊಂಡು ಈ ಕಾರ್ಯಕ್ರಮನ ಊರಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಆ, ಸಹಕಾರ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಇಷ್ಟು ಹಂತಕ್ಕೆ ಬರಲಿಕ್ಕೆ ಸಹಕಾರಿಯಾಗಿದೆ ಅವರ ಹಳೆ ವಿದ್ಯಾರ್ಥಿಗಳು. ಮತ್ತು ಈ ಮುಂದೆಯೂ ಕೂಡ ಹಳೆ ವಿದ್ಯಾರ್ಥಿಗಳ ಈ ಶಾಲಾ ಪ್ರೋತ್ಸಾಹದಾಯಕ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಸಹಕಾರ ಇರುತ್ತೆ ಅಂತ ನಾನು ಭಾವಿಸ್ತಾ, ಈ ಕಾರ್ಯಕ್ರಮಕ್ಕೆ ಸರ್ವಾರಾಧಿಯಾಗಿ ಮತ್ತು ಇಲಾಖೆ ಏನು ಮಾರ್ಗದರ್ಶನ, ನಿರ್ದೇಶನ, ಆದೇಶ ಇದೆ, ಆದೇಶವನ್ನು ಚಾಚು ತಪ್ಪದೆ ಪಾಲಿಸುತ್ತಾ ಆ, ಸಮಾರೋಪ ಆಗುವವರೆಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿ ಮತ್ತು ಸುರಕ್ಷತೆ ಇವನ್ನೆಲ್ಲದನ್ನು ಗಮನದಲ್ಲಿಟ್ಟುಕೊಂಡು ಸದಾ ಕಣ್ಗಾವಲಿನಂತೆ ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗಳನ್ನು ನಾವು ಮುನ್ನಡೆಸ್ಕೊಂಡು ಆ, ಮೌಲ್ಯಮಾಪನ ಮಾಡಿಕೊಂಡು.
ಉತ್ತಮವಾದಂಥ ಪ್ರತಿಭೆಯನ್ನು ಮೇಲಿನ ಹಂತಕ್ಕೆ, ಸ್ಥಳೀಯ ಮಟ್ಟದಿಂದ ಮೇಲಿನ ಹಂತಕ್ಕೆ ನಾವು ಕಳಿಸ್ಲಿಕ್ಕೆ ಎಲ್ಲ ತೀರ್ಪುಗಾರರಿಗೆ ನಿರ್ದೇಶನ ಮತ್ತು ಸಲಹೆಗಳನ್ನು ನಮ್ಮ ಸಿ ಆರ್ ಪಿ ಮೂಲಕ ಕೊಡಿಸಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲರೂ, ಜೊತೆಗೆ ಮಾಧ್ಯಮ ಮಿತ್ರರು, ಮುಖ್ಯವಾಗಿ ಮಾಧ್ಯಮ ಮಿತ್ರರು ಈಗ ಪ್ರಸ್ತುತ ಈ ಕಾರ್ಯಕ್ರಮನ ಹೊರಗಡೆ ಬೆಳಕನ್ನು ಚೆಲ್ಲಬೇಕು ಅಂತಂದ್ರೆ ಇವ್ರ ಸಹಕಾರ ತುಂಬ ಮುಖ್ಯ. ಹಾಗಾಗಿ ವಿಶೇಷವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ, ಮಾಧ್ಯಮಾಂಗವನ್ನು ತುಂಬ ನಾನು ನಂಬಿದ್ದೀನಿ. ಹಾಗಾಗಿ ವಿಶೇಷವಾದಂಥ ಕಾಳಜಿ ಮತ್ತು ಪ್ರೀತಿನೂ ಕೂಡ ಇದೆ ಮಾಧ್ಯಮಾಂಗಕ್ಕೆ. ಸರ್ವ ಸಮಾಜದಲ್ಲಿ ತಪ್ಪುಗಳನ್ನು, ಓರೆಕೋರೆಗಳನ್ನು ತಿತ್ತಕ್ಕಂಥ, ಅದನ್ನು ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ಅದ್ರ ಮೇಲಿರುತ್ತೆ. ಹಾಗಾಗಿ ಈ ಮತ್ತಷ್ಟು ಈ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಮತ್ತು ವಿದ್ಯಾರ್ಥಿಗಳ ಪ್ರತಿಭಾ ಕಾರ್ಯಕ್ರಮಗಳಿಗೆ ಮತ್ತಷ್ಟು ಪ್ರೋತ್ಸಾಹ ಸಿಗುತ್ತೆ ಅಂತ ನಾನು ಭಾವಿಸ್ತಾ ಈ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನನ್ನ ಹೆಸರು ಮಂಜುನಾಥ್ ಎಚ್ ಎಸ್ ಅಂತ ಹೇಳ್ಬಿಟ್ಟು ಈ ಶಾಲೆಯ ಹಳೆ ವಿದ್ಯಾರ್ಥಿ. ಇಂದು ನಮ್ಮ ಊರಿನಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖಾ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿದ್ದೀವಿ, ಹಮ್ಮಿಕೊಂಡಿದ್ದಾರೆ ಇಲಾಖೆಯ ವತಿಯಿಂದ. ಹಾಗಾಗಿ ನಮ್ಮ ಊರಿನಲ್ಲಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂತಹ ಲಕ್ಷ್ಮಕ್ಕ ಮತ್ತು ಚಿಕ್ಕಣ್ಣನವರು ಅಧ್ಯಕ್ಷ ಆದಂಥವರು, ನಮ್ಮೂರಿನ ಗ್ರಾಮ ಪಂಚಾಯತಿ ಮೆಂಬರ್ ಆದಂತಹ ಲೀಲಾವತಿ ಕುಮಾರ್ ಅವರು, ಹಾಗೆ ಮತ್ತು ರಂಗಲಕ್ಷ್ಮಮ್ಮ ಕೃಷ್ಣಪ್ಪ ಅಂತಕ್ಕಂಥವ್ರು ತುಂಬ ಸಹಕಾರ ಮಾಡಿಬಿಟ್ಟು ಈ ಒಂದು ಪ್ರತಿಭಾ ಕಾರಂಜಿ ನಡೆಯೋದಕ್ಕೆ ತುಂಬ ಸಹಕಾರ ನೀಡಿದ್ದಾರೆ ಅವರು. ಹಾಗೆ ನಮ್ಮ ಮುಖ್ಯೋಪಾಧ್ಯಾಯರ ಶಾಲೆ ಮುಖ್ಯೋಪಾಧ್ಯಾಯರಾದಂತಹ ಮುರಳೀಧರ್ ಸರು ಮತ್ತು ಸುಮಿತ್ರಾ ಮೇಡಮ್ಮು ಮತ್ತು ಆಶಾ ಮೇಡಮು ಮತ್ತು ಶಶಿಕಲಾ ಮೇಡಮು ಇವರೆಲ್ಲ ತುಂಬ ದಿನದಿಂದ ನಮ್ಮ ಮಕ್ಕಳಿಗೆ ತುಂಬ ಇದನ್ನು ಕಲಿಸಿದ್ದಾರೆ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮ ಪ್ರೋತ್ಸಾಹ ತುಂಬ ಮೇಡಮರೆಲ್ಲ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹಂಗಾಗ್ಬಿಟ್ಟು ಇವತ್ತು ನಮ್ಮೂರಿನಲ್ಲಿ ಒಂದು ಕಾರ್ಯಕ್ರಮ ಎಲ್ಲರೂ ಸಾರ್ವಜನಿಕರು ಹಾಗೂ ಹಾಲಿನ ಡೈರಿ ಲಿಂಗದೇವರಾದಂತಹ ಲಿಂಗದೇವರು ಅವರೆಲ್ಲ ಸಹಕಾರ ನೀಡಿಬಿಟ್ಟು ತುಂಬ ಕಾರ್ಯಕ್ರಮ ಯಶಸ್ವಿಯಾಗಿ ಇಂದು ನಮ್ಮೂರಲ್ಲಿ ನೆರವೇ ನೆರವೇರೈತೆ. ಹಂಗಾಗ್ಬಿಟ್ಟು ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿ ಸ್ನೇಹಿತರು ಭೂತೇಶು ಮತ್ತು ರಾಜ ಮತ್ತು ಇವನು ನಮ್ಮ ಇನ್ನೊಬ್ರು ರಾಜು ಮತ್ತು ನರಸಿಂಹಮೂರ್ತಿ ಅಣ್ಣ, ನಮ್ಮ ಗೌಡ್ರು ಮತ್ತು ಮಂಜು, ಉಮೇಶು ಅಧ್ಯಕ್ಷರಾದಂಥವ್ರು, ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆದಂಥವ್ರೆ, ಮತ್ತು ನಮ್ಮ ಮಾರುತಿ, ಎಲ್ಲ ನಮ್ಮ ಹಳೆ ಹುಡುಗರು ಆದಂಥ ಎಲ್ಲ ಹಳೆ ವಿದ್ಯಾರ್ಥಿಗಳೆಲ್ಲ ತುಂಬ ಸಹಕಾರ ಕೊಟ್ಬಿಟ್ಟು ಇವತ್ತು ನೋಡ್ರಿ ಎಷ್ಟು ಅಚ್ಚುಕಟ್ಟಾಗಿ ನಡೀತಾ ಐತೆ ಇವತ್ತು. ಇಂಥ ಕಾರ್ಯಕ್ರಮಗಳು ಇನ್ನೂ ನಡೀಲಿ, ಹಳ್ಳಿ ಮಕ್ಕಳು ಪ್ರತಿಭೆ ಡಿಲ್ಲಿವರೆಗೂ ಮುಟ್ಲಿ ಅಂತ ಹೇಳಿ ನಾನು ಹೇಳ್ತಾ ಇವೆರಡು ಮಾತಾಡೋಕೆ ಅವಕಾಶ ಕೊಟ್ಟು ನಿಮಗೆಲ್ಲ ಒಂದು ನಾನು ಮಾತು ಮುಗಿಸ್ತೀನಿ.
ಇಪ್ಪತ್ತಾರನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಜಿ ಎಚ್ ಪಿ ಎಸ್ ಹುಣಸಕಟ್ಟೆ ಸ್ಕೂಲಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಹುಣಸಕಟ್ಟೆ ಗ್ರಾಮದಲ್ಲಿ ಹಬ್ಬದ ರೀತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗೂ ಈ ಹುಣಸಕಟ್ಟೆ ಗ್ರಾಮದ ಎಲ್ಲ ಕುರುಬರಳ್ಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಈ ಶಾಲೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಸಹ ಭಾಗವಹಿಸಿ ಭಾಳ ಚೆನ್ನಾಗಿ ನಡೆಸಿಕೊಟ್ಟಿರೋದ್ರಿಂದ ನಮಗೆ ಭಾಳ.